ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ, ಮೂಡಲಗಿ ನಗರದ ಎಲ್ಲ ಹಿರಿಯರಿಗೆ, ಇವತ್ತು ಯಾಕಂದ್ರೆ ಬೆಳಿಗ್ಗೆ 11ರಿಂದ ಅರ್ಬಾವ್ಯಾಗ ಇಂದಿರಾ ಕ್ಯಾಂಟೀನು, ಕಲ್ಲೋಳ್ಯಾಗ ಇಂದಿರಾ ಕ್ಯಾಂಟೀನು, ಈಗ ಸುಂದೋಳಿ ಮತ್ತು ಲಕ್ಷ್ಮೀ ನಡು 16 ಕೋಟಿ ರೂಪಾಯಿ ಮೊರಾರ್ಜಿ ಮೈನಾರಿಟಿ ವಸತಿ ಶಾಲೆ ಭೂಮಿ ಪೂಜೆ, ಇವತ್ತು ಸುಮಾರು 3 ಕೋಟಿ ಮೇಲ್ಪಟ್ಟ ಅಂದ್ರೆ ಅಲ್ಪಸಂಖ್ಯಾತರ ಅಂದ್ರೆ ಹಾಸ್ಟೆಲ್ ನಿರ್ಮಾಣ ಅಂದ್ರೆ ಮಾಡುವಂಥ ಭೂಮಿ ಪೂಜೆ ಇವತ್ತು ಮಾಡಿದ್ದೀವಿ. ತಮಗೆಲ್ಲ ಗೊತ್ತಿರ್ಬೋದಂದ್ರೆ 2004ರ ನಂತರ ಅಂದರೆ ಹೆಚ್ಚು ನಾನು ಒತ್ತು ಕೊಟ್ಟದ್ದು ಎರಡು ವಿಷಯಕ್ಕೆ ಭಾಳ. ಒಂದು ಶಿಕ್ಷಣ, ಎರಡನೇದು ನೀರಾವರಿ. ಅಂದರೆ ಎರಡಕ್ಕನ ಹೆಚ್ಚು ಒತ್ತು ಕೊಡ್ತಿದ್ವು. ಅಂದ್ರೆ ಶಿಕ್ಷಣ ಚಲೋ ಹಂಗೆ ಬೆಳಿಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ನೀರಾವರಿ ಚಲೋ ಆಗಿ ರೈತರಿಗೆ ಅನಾನುಕೂಲ ಆಗಬಾರ್ದು, ರೈತರು ಗಟ್ಟಿಯಾಗಿ ಬೆಳಿಬೇಕಂತ ಎರಡಕ್ಕನ ಹೆಚ್ಚು ಒತ್ತು ಕೊಟ್ಟು ಇಲ್ಲಿ ತನಕ ಕೆಲಸ ಮಾಡ್ಕೊತ ಬಂದಿದ್ದೀವಿ. ಸೊ ನಾವೆಲ್ಲರೂ ಇವತ್ತು ಯಾಕಂದ್ರೆ ಬೇರೆ ಕಡೆ ಭಾಳ ಕಡೆ ಮೊರಾರ್ಜಿ ಶಾಲೆ ಆಗಿದಾವು, ಹಾಸ್ಟೆಲ್ ಆಗಿದಾವೆ, ಖರೆ ಅವ್ರು ಕಟ್ಟಡ ಮಾಡೋಕ್ಕೂ ಆಗಿಲ್ಲ. ಯಾಕಂದ್ರೆ ನಾವು ಎಲ್ಲಿದ್ದರೂ ಸ್ಯಾಂಕ್ಷನ್ ಆದ ನಂತರ ತಕ್ಷಣ ಭೂಮಿ ಕೊಟ್ಟು ಅವ್ರಿಗೆ ಕಟ್ಟಡ ಆಗಕ್ಕೆಲ್ಲ ಅನುಕೂಲ ಮಾಡಿಕೊಡ್ತಾಯಿದ್ರು. ಅವತ್ತು ನಿಮ್ಮಲ್ಲಿ ಇವತ್ತು ಮೈನಾರಿಟಿ ಹಾಸ್ಟೆಲ್ ಒಂದು ಆಗ್ತಾಯಿದೆ ಊರಿಗೆ. ಅದಕ್ಕೆ ತಾವೆಲ್ಲರೂ ಇಲ್ಲಿದ್ದಂಥ ಎಲ್ಲ ಸಾರ್ವಜನಿಕರು ಅದ್ರ ಉಪಯೋಗ ತಗೋಬೇಕು. ಮೊರಾರ್ಜಿ ಮತ್ತು ಮೈನಾರಿಟಿ ಸ್ಕೂಲ್ದು ಅದ್ರದ್ದು ಮನೆ ಉಪಯೋಗ ತಗೋಬೇಕು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದ್ದಂಗೆ ಮೊರಾರ್ಜಿ ವಸತಿ ಶಾಲೆಗಳಾಗ ಏನು ನಮ್ಮ ಮಕ್ಕಳು ಶಾಲೆ ಕಲ್ತಾರಲ್ಲ ರೀ, ಅವ್ರ ಅಂದ್ರೆ ಶಿಕ್ಷಣ ಇಷ್ಟು ಇಂಪ್ರೂವ್ ಆಗತೈತಲ್ಲ. ಸೊ ಎಲ್ಲರೂ ಅಂದ್ರೆ ಮೊರಾರ್ಜಿ ದೇಸಾಯಿಗನ ಬೇಕಪ್ಪ ಅಂತೇಳಿ ಅಷ್ಟು ಕಾಂಪಿಟೇಷನ್ ಮಾಡತ್ತಾರೆ. ಬೇರೆ ಶಾಲೆ ಇರ್ತಾವೆ, ಗೌರ್ಮೆಂಟ್ ಶಾಲೆ ಇರ್ತಾವೆ, ಪ್ರೈವೇಟ್ ಶಾಲೆ ಇರ್ತಾವೆ, ಖರೆ ಮೊರಾರ್ಜಿಗನ ಯಾಕೆ ಹೆಚ್ಚು ಒತ್ತು ಕೊಡತ್ತಾರ ಅಂದ್ರೆ ಅಗದಿ ಶಿಕ್ಷಣಕ್ಕೆ ಭಾಳ ಚಲೋ ಆಗಿ ಅಲ್ಲಿ ಕಲಿಸ್ತಾರೋ. ಮುಂದಿನ ದಿನಮಾನದಾಗೂ ನಮ್ಮ ಭಾಗದಲ್ಲಿರುವಂಥ ಜನಕ್ಕೆ, ಯಾಕಂದ್ರೆ ಶಿಕ್ಷಣ ಎಲ್ಲಿ ತನಕ ಪೂರ್ತಿಯಾಗಿ ಬರೋದಿಲ್ಲ ಅಲ್ಲಿ ಸಮಾಜದಲ್ಲಿ ಪರಿವರ್ತನೆ ಆಗಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಮುಖಾಂತರ ಆಗ್ತೈತಿ. ಅದಕ್ಕೆ ಇವತ್ತೆಲ್ಲ ನಾವು ಭೂಮಿ ಪೂಜೆ ಮಾಡಿ ಆದಷ್ಟು ಬೇಗನೆ ಕಟ್ಟಡ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ತಾವೆಲ್ಲರೂ ಕೂಡಿ ಅಂದ್ರೆ ಇದ್ದಂಥ ಎಲ್ಲ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರು ಎಲ್ಲರೂ, ಯಾಕಂದ್ರೆ ಹೆಚ್ಚು ಕಮ್ಮಿ ಅವಧಿ ಯಾವಾಗ ಮುಗಿಯಾಕ ಬತ್ ನಿಮ್ಮದು? ಅದೇ ಜಲ್ದಿ ಆರತಿ ಮಾಡಿ ಕಳಿಸ್ತು ನಿಮ್ಮನ್ನ ಅಲ್ಲ ಅಂದ್ರೆ ಆರತಿ ಮಾಡಿ ಅದಕ್ಕೆ ಕಳ್ಸುನ. ಯಾಕಂದ್ರೆ ಊರಾಗ ಅಂದ್ರೆ ರೋಡ್ಗಳು ಯಾಕೋ ಚಲೋ ಇಲ್ಲ, ಕೇರ ನಮ್ಮ ಮೆಂಬರ್ಗಳಿಗೆ ಏನು ರೋಡ್ ಮಾಡ್ರು ಅಂದ್ರೆ ರೊಕ್ಕ ಇಲ್ಲ ಅಂತಾರೆ. ರೊಕ್ಕ ಇಲ್ಲ ಅಂದ್ರೆ ಈಗ ನಮ್ದೈತಿ ಸರ್ಕಾರ ಇಲ್ಲ, ಹೆಚ್ಚು ಕಮ್ಮಿ ಐತಿ ನಿಮ್ದ ಸರ್ಕಾರ ಐತಿ ಈಗ. ಅಂದ್ರೆ ನಮ್ದು ಐತಿ ಅಲ್ಲ ಸರ್ಕಾರ, ನಮ್ಮದೇನೋ ಕೆಳಮನಿ ನಮ್ದಿಲ್ಲ, ನಿಮ್ದ ಸರ್ಕಾರ ಐತಿ, ರೊಕ್ಕ ಕೊಡಬಾರ, ಅದಕ್ಕೆ ಯಾರು ಬೈಯಾಕ ಹೋಗ್ಬ್ಯಾಡ್ರಿ. ಅದಕ್ಕೆ ಮುಂದೆ ನಮ್ಮ BJP government ಬಂದಾಗ ಹೆಚ್ಚಿಗೆ ರೊಕ್ಕ ತಂದು ಮಾಡೋಣ. ಆದರೂ ಎಷ್ಟಾಗ್ತೈತೆ ನೋಡಿ, ಸಾಧ್ಯ ಆದಷ್ಟು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವ್ರಿಗೆ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನಮ್ಮ ಊರಾಗೆಲ್ಲ ರೋಡ್ಗಳು ಭಾಳ ಆಗತ್ತವು, ಮೂಡಲಗಿ ನಗರ ಭಾಳ ಅಂದ್ರೆ ಬೆಳಿತೈತಿ, ಅದಕ್ಕೆ ರೋಡ್ಗಳೆಲ್ಲ ಚಲೋ ಆತಂದ್ರೆ ಸಾರ್ವಜನಿಕ ಅನುಕೂಲ ಆಗ್ತೈತಿ. ಆದರೂ ದುಡ್ಡು ಎಲ್ಲಿದ ತಂದು ಎಲ್ಲ ರಸ್ತೆ ಮಳೆ ನಿಂತಂತ ಮಾಡುವಂಥ ಕೆಲಸ ಮಾಡ್ತೀವಿ. ಮುನ್ಸಿಪಾಲ್ಟಿ ಎಲ್ಲರೂ ಪ್ರಾಮಾಣಿಕವಾಗಿ ಇನ್ನೂ ಕೆಲಸ ಮಾಡಿರಿ, ಮುಂದೆ ಮತ್ತು ನೀವು ಚಲೋ ಕೆಲಸ ಮಾಡ್ರೆ ಜನ ನಿಮ್ಮನ್ನೇ ಗೆಲ್ಲಿಸ್ತಾರೆ. ಅದಕ್ಕೆಲ್ಲ ಒಳ್ಳೆ ಕೆಲಸ ಮಾಡಿ ತಮಗೆಲ್ಲರಿಗೂ ಒಳ್ಳೆ ಹಾರೈಸಿ ಮತ್ತು ಇವತ್ತು ನನ್ನ ಇಲ್ಲಿ ಕರೆದು ಸತ್ಕಾರ ಮಾಡಿದ ಅಲ್ಪಸಂಖ್ಯಾತ ಇಲಾಖೆಗೆ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಇಲಾಖೆ ಬೆಳಗಾವಿ ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಡಳಿತ ನೇತೃತ್ವದಲ್ಲಿ ಈ ದಿನ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಹೊಸದಾಗಿ ಮಂಜೂರಾಗಿರ್ತಕ್ಕಂಥ ವಿದ್ಯಾರ್ಥಿ ವಸತಿ ನಿಲಯದ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ, ಈ ಭಾಗದ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿರ್ತಕ್ಕಂಥ ಬಾಲಚಂದ್ರಣ್ಣ ಜಾರಕಿಹೊಳಿ ಸಾಹೇಬ್ರವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ. ನಿಜವಾಗಲೂ ಕೂಡ ಈ ಮೂಡಲಗಿ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿ ಪರ್ವ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ನಾನು ಕಂಡುಕೊಂಡಾಗೆ ಇವತ್ತು ಬೆಳಗ್ಗಿನ ನಮ್ಮ ಸುಣಧೋಳಿ ಲಕ್ಷ್ಮೇಶ್ವರ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ರಲ್ಲಿ 16 ಕೋಟಿ ರೂಪಾಯಿ ನೇತೃತ್ವದಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯನ್ನ ಮಂಜೂರು ಮಾಡಿಕೊಂಡು ಇವತ್ತು ಭೂಮಿ ಪೂಜೆ ಮಾನ್ಯ ಶಾಸಕರಿಂದ ಆಗಿದೆ. ಅದಕ್ಕೆ ಅದ್ರ ಜೊತೆಗೇನು ಕೂಡ ಇವತ್ತು ನಮ್ದು ಈಗ ರೆಂಟೆಡ್ ಬಿಲ್ಡಿಂಗ್ ನಡೀತಾ ಇತ್ತು. 4-5 ವರ್ಷದಿಂದ ಆದರೂ ಕೂಡ ರೆಂಟೆಡ್ ಬಿಲ್ಡಿಂಗ್ ಇಲ್ಲಿತ್ತು. ಮಾನ್ಯ ಶಾಸಕರ ಒಂದು ಪ್ರಯತ್ನದಿಂದ, ಅವರು ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸಿರೋದ್ರಿಂದ ಈ ಸಮಾಜಕ್ಕೆ, ಅಲ್ಪಸಂಖ್ಯಾತರ ಕಲ್ಯಾಣ ಸಮಾಜದ ಜೊತೆಗೆ ಉಳಿದ ಎಲ್ಲ ಸಮಾಜಕ್ಕೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಇವತ್ತು ನಮಗೆ ವಸತಿ ನಿಲಯದ ಭೂಮಿ ಪೂಜೆಯನ್ನು ಮಾಡಿದ್ದಾರೆ. ಈ ಅಭಿವೃದ್ಧಿ ಪರ್ವ ಹೀಗೆ ಮುಂದುವರಲಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಅವ್ರ ಮೇಲೆ ಇರಲಿ. ಅವರೇ ನಮ್ಮ ಇಲಾಖೆಯ ಮೇಲೆ ಕೂಡ ವಿಶೇಷವಾಗಿರ್ತಕ್ಕಂಥ ಕಾಳಜಿ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸಾಕಷ್ಟು ಒತ್ತಡದ ನಡುವೆ ತಾವು ಬಿಡುಗಡೆ, ಒತ್ತಡದ ನಡುವೆ ಕೂಡ ತಾವು ಬಂದು ನಮಗೆ ಭೂಮಿ ಪೂಜೆ ಮಾಡಿದ್ದೀರಿ. ಈ ಇಲಾಖೆಯ ಪರವಾಗಿ ಹಾಗೂ ಸಮುದಾಯದ ಮುಖಂಡರ ಪರವಾಗಿ ಹಾಗೂ ಚೀಫ್ ಆಫೀಸರ್, BEO ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.